ಕುಮಾರ ಮಹಾಸ್ವಾಮಿಗಳವರು ಈ ಮಠಕ್ಕೆ ಒಬ್ಬ ಒಳ್ಳೆಯ ಉತ್ತರಾಧಿಕಾರಿ, ಅಂದರೆ ಮುಂದಿನ ಈ ಮಠವನ್ನು ನಡೆಸಿಕೊಂಡು ಹೋಗುವಂಥ ಒಬ್ಬ ವ್ಯಕ್ತಿಯನ್ನು ತಯಾರು ಮಾಡಬೇಕು ಅಂತ
ಇನ್ನೂ ಮುಗ್ದಲ್ಲ ರೀ. ಹಲೋ.
ತಮ್ಮ ಮಠದಲ್ಲಿ ಸೇವೆಯನ್ನು ಮಾಡ್ತಾ ಇರುವಂಥ ಜಂಗಮ ಮೂರ್ತಿಗಳ
ಇನ್ನೂ ಇಲ್ಲ ರೀ, ಇನ್ನೂ ಇಲ್ಲ. ಹಾಂ.
ಒಂದು ಮಗುವನ್ನು ಇವತ್ತು ಮಠಕ್ಕೆ ಉತ್ತರಾಧಿಕಾರಿ ಅಂತ ಸ್ವೀಕಾರ ಮಾಡಿದರು.
ಹಾಂ, ಹೌದಾ? ಇನ್ನೂ ಇಲ್ಲ ರೀ, ಇನ್ನೂ ಚಾಲು ಐತೆ ರೀ.
ಆ ಪುಣ್ಯ ಪರ್ವದಲ್ಲಿ ತಾವೆಲ್ಲ ಭಾಗಿಯಾಗಿದ್ದೀರಿ.
ಹಾಂ, ಆಯ್ತು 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 ಆಯ್ತು, ಬರ್ರಿ ಬರ್ರಿ.
ಆ ಮಗು ಮುಂದೆ ಈ ಭಾಗಕ್ಕೆ ಶ್ರೇಷ್ಠ ಯತಿವರರಾಗಿ ಶಿವಯೋಗದ ಸಾಧನೆಯ ಮುಖಾಂತರ ಭಕ್ತರ ಭವನೆಯನ್ನು ನಿವಾರಣೆ ಮಾಡಲಿ ಅನ್ನುವಂಥ ಮಾತನ್ನು ಹೇಳಿ, ಮಹಾತ್ಮರ ಹೇಳಿರ್ತಕ್ಕಂಥ ಆ ಕೂಡಲ ಸಂಗನ ಶರಣರ ಅನುಭಾವದಿಂದ ಅನ್ನುವಂತೆ ಕೂಡಲ ಸಂಗಮ ಸ್ವರೂಪಿಗಳಾಗಿರ್ತಕ್ಕಂಥ ಮಹಾತ್ಮರ ವಚನ ನಿಮ್ಮೆಲ್ಲರಿಗೂ ದಾರಿದರ್ಶನ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಸಮಯದ ಅಭಾವ, ಇನ್ನು ಮುಂದೆ ನೀವು ದೀಪೆಯನ್ನು ಹಚ್ಚಿ ಆ ಜ್ಯೋತಿಯಲ್ಲಿ ನಿಮ್ಮ ಅಜ್ಞಾನದ ಕತ್ತಲೆಯನ್ನು ಕಳ್ಕೊಳ್ಳ್ರಿ ಅನ್ನುವಂಥ ಮಾತಿನೊಂದಿಗೆ ನಮ್ಮೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಾರೆ.
ಹಾಂ, ಬಿಡ್ತೇನೆ ರೀ. ಆಯ್ತು ಆಯ್ತು ರೀ, ಬಿಡ್ರಿ, ನಾನು ಬಿಡ್ತೇನೆ ನೋಡ್ತೇನೆ. ಹಾಂ, ಬಿಡಿರಿ. ಹಾಂ, ಅದು ಅದೇ ನೋಡಿ, ಬಿಡಿರಿ. ಹಾಂ, ಬಿಡಿರಿ.